ಸರಬರಾಜು ಮಾಡುವಂಥ ನೀರು ಸರಬರಾಜು ಪಂಪ್ ಹೌಸ್ನಲ್ಲಿ ಇವತ್ತು ಮೂವತ್ತು ಕೋಟಿ ಹದಿನೈದು ಲಕ್ಷದ Amrit two three point two ಜೀರೋನ ಗುದ್ದುಪೂಜೆ ಕಾರ್ಯಕ್ರಮ. ಈ ಹಿಂದೆ ನಮ್ಮಲ್ಲಿ six point eight M L D ನೀರು ಸರಬರಾಜು ಆಗ್ತಿತ್ತು ಇಪ್ಪತ್ತ ಮೂರು ವಾರ್ಡ್ಗೂ ಕೂಡ. ಜೊತೆಗೆ ನಮ್ಮಲ್ಲಿ two twenty H P motors, fifty fifty ಎರಡು ಎಚ್ ಪಿ ಮೋಟರ್ಸ್ ಮತ್ತು ಹಂಡ್ರೆಡ್ ಎಚ್ ಪಿ ಮೋಟರ್ಸ್ ವಾಸ್ತವಿಕವಾಗಿ ಇವತ್ತು ರನ್ನಿಂಗಲ್ಲಿರುವಂಥ ಮೋಟರ್ಸ್ಗಳು. Six M L six point eight M L D ನೀರು ಸರಬರಾಜು ಇಪ್ಪತ್ತ್ಮೂರು ವಾರ್ಡ್ಗೂ ಆಗ್ತಾ ಇದೆ. ನೀರಿನ ಅವಶ್ಯಕತೆ ಜಾಸ್ತಿ ಇರೋದ್ರಿಂದ ಜನಸಂಖ್ಯೆ ಆಧಾರದ ಮೇಲೆ ಈ ಹಿಂದೆ ಇದ್ದಂಥದ್ದು ಮೂವತ್ತೈದು ಸಾವಿರ ಜನಸಂಖ್ಯೆ, ಈ ವಾಸ್ತವ ಇರೋದಂಥದ್ದು ಐವತ್ತು ಸಾವಿರ ಅರವತ್ತೈದು ಸಾವಿರದ ಮೇಲೆ ಇರೋಂಥ ಜನಸಂಖ್ಯೆ. ಈ ಆಧಾರದ ಮೇಲೆ thirteen point six eight M L D ನೀರನ್ನ ಜಾಸ್ತಿ ಮಾಡಲಿಕ್ಕೆ ಅಂತೇಳಿ ಈ.